ಸ್ವಾಮಿ, ಶ್ರೀ ರಾಜಶೇಖರ್, ಶ್ರೀಮತಿ ಹುಲಿಯಮ್ಮ, ಡಾಕ್ಟರ್ ವೆಂಕಟೇಶ್ ಬಾಬು, ಶ್ರೀ ವೆಂಕಟೇಶ್, ಶ್ರೀಮತಿ ಶಾರದಾಬಾಯಿ, ಶ್ರೀಮತಿ ಗಾಳಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸರ್ವ ಸದಸ್ಯರು ವೇದಿಕೆಗೆ ಆಗಮಿಸಬೇಕೆಂದು ವಿನಂತಿ. ಅವರಿಂದ ನಾಡಗೀತೆಯನ್ನ ನಡೆಸಿಕೊಡ್ಬೇಕೆಂದು ಅವರಲ್ಲಿ ವಿನಂತಿ. ನಾಡಗೀತೆ ಆಗಿರುವುದರಿಂದ ಎಲ್ಲರೂ ಗೌರವ ಸೂಚಿಸುವ ಸಲುವಾಗಿ ಎಲ್ಲರೂ ಎದ್ದು ನಿಂತ್ಕೊಳ್ಬೇಕೆಂದು ಎಲ್ಲರಲ್ಲಿ ವಿನಂತಿ.
ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಡಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ಗೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಗಂಗಾವತಿ ಈ ತಂಡಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ಸಂಪ್ರದಾಯದಂತೆ ವೇದಿಕೆ ಮೇಲಿದ್ದಂತ ಎಲ್ಲ ಗಣ್ಯಮಾನ್ಯರನ್ನು ಸ್ವಾಗತಿಸ್ಕೊಳ್ತಾ ಇದ್ದಾರೆ. ಶ್ರೀ ವೆಂಕಪ್ಪ ಪವಾರ್ ಸರ್, ದೈಹಿಕ ಶಿಕ್ಷಕ ಸಂಘದ ಅಧ್ಯಕ್ಷರು, ಇವರಿಗೆ ಎಲ್ಲರನ್ನ ಸ್ವಾಗತಿಸಬೇಕೆಂದು ಅವರಲ್ಲಿ ವಿನಂತಿ.
ಎಲ್ಲರಿಗೂ ಶುಭ ಸಂಜೆಯ ನಮಸ್ಕಾರಗಳನ್ನು ತಿಳಿಸುತ್ತಾ, ಐತಿಹಾಸಿಕ ಪ್ರಸಿದ್ಧ ಆನೆಗುಂದಿಯ ನೆನೆಯುತ್ತಾ, ಸಮಸ್ತ ಆನೆಗುಂದಿಯ ಗ್ರಾಮಸ್ಥರಲ್ಲಿ ನೆನೆಯುತ್ತಾ, ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಾಲಿನ ಆನೆಗುಂದಿ ಉತ್ಸವದ ಅಂಗವಾಗಿ ಈ ಕ್ರೀಡಾಕೂಟದ ಉದ್ಘಾಟನಾ ಸಮಾರಂಭವನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಶ್ರೀಮತಿ ಮಹಾದೇವಿ ತಿಪ್ಪಣ್ಣ ತಿಮ್ಮಣ್ಣ ಬಾಳೆಕಾಯಿ ಇವರಿಗೆ ನಮ್ಮ ನಾಗರಾಜ್ ಟಿ ಅವರು.
ಅದೇ ರೀತಿ ಅದೇ ರೀತಿ
ಶ್ರೀಮತಿ ಪೂರ್ಣಿಮಾ ಮೇಡಮ್, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಸಂಗಾಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ನಮ್ಮ
ಸಾಮ್ರಾಜ್ಯದ ಸರ್ ಮಸ್ತಾಕ್ ಅಲಿ ಸರ್ ಗಂಗಾವತಿ ಅವರನ್ನು ಕೂಡ ಆತ್ಮೀಯವಾಗಿ ಈ ಕಾರ್ಯಕ್ರಮ
ಈ ನಮ್ಮ ರಾಜ್ಯಾದ್ಯಂತ ಎಲ್ಲ ಬಂದಿದ್ದಾರೆ. ಇವತ್ತೆಲ್ಲ ನಾವು ಆ ಪಂದ್ಯಗಳನ್ನು ವೀಕ್ಷಣೆ ಮಾಡೋಣ. ಈ ಒಂದು ಪಂದ್ಯವನ್ನು ಮಾನ್ಯ ಶಾಸಕರು ಇದನ್ನು ಉದ್ಘಾಟನೆ ಮಾಡ್ತಾರೆ. ಇದರ ನಂತರ ನಾಳೆಗೆ ಒಂಬತ್ತನೇ ತಾರೀಕಿಗೆ ಮತ್ತೆ ನಾವು ಇಲ್ಲಿ ಬಾಲ್ ಬ್ಯಾಡ್ಮಿಂಟನ್ ಸ್ಪರ್ಧೆ, ಹಗ್ಗ ಜಗ್ಗಾಟ ಸ್ಪರ್ಧೆ, ಆಮೇಲೆ ವಿಶೇಷ ಚೇತನರ ಕಬಡ್ಡಿ ಸ್ಪರ್ಧೆ, ರಾಜ್ಯ ಮಟ್ಟದ ಮುಕ್ತ ಕಬಡ್ಡಿ ಇರ್ಬೋದು, ಖೋ ಖೋ ಇರ್ಬೋದು, ಆಮೇಲೆ ಮುಕ್ತ ಮ್ಯಾರಥಾನ್ ಸ್ಪರ್ಧೆ ಯಾವುದಿದು ಹತ್ತನೇ ತಾರೀಕಿಗೆ.
ಬಳಸುವಂತ ಕೆಲಸವನ್ನ ನಮ್ಮ.
ಓಂ ಅಸತೋ ಮಾಂ ಸದ್ಗಮಯ ತಮಸೋ ಮಾಂ ಜ್ಯೋತಿರ್ಗಮಯ ಮೃತ್ಯೋರ್ಮಾಂ ಅಮೃತಂಗಮಯ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಹಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಈ ಕ್ರೀಡಾ ಜ್ಯೋತಿ ವೇದಿಕೆಯ ಕ್ರೀಡಾ ಜ್ಯೋತಿಯನ್ನು ಉದ್ಘಾಟಿಸಿದಂತ ಎಲ್ಲ ಗಣ್ಯಮಾನ್ಯರಿಗೆ ತುಂಬ ಹೃದಯದ ಧನ್ಯವಾದಗಳು.
ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಜ್ಯೋತಿ ಬೆಳಗಿಸುವುದರ ಮುಖಾಂತರ ಈ ಆನೆಗುಂದಿ ಉತ್ಸವವನ್ನು ಉದ್ಘಾಟನೆ ಮಾಡಿದಂತ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳು ಮತ್ತು ಜನಪ್ರಿಯ ಶಾಸಕರಿಗೂ ಎಲ್ಲ ಗಣ್ಯರಿಗೆ ಮತ್ತೊಮ್ಮೆ ಅಭಿಮಾನಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ, ಈಗ ಕ್ರೀಡಾ ಜ್ಯೋತಿಯನ್ನು ಬೆಳಗಿಸುವಂತಹ ಸಮಯ. ನಮ್ಮೆಲ್ಲರ ನೆಚ್ಚಿನ ಮಾನ್ಯ ಜನಪ್ರಿಯ ಶಾಸಕರಾದಂಥ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು ಈ ಒಂದು ಕ್ರೀಡಾ ಜ್ಯೋತಿಯನ್ನು ಬೆಳಗುವ ಮುಖಾಂತರ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಮಾನ್ಯ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬ್.
ವಿನಂತಿ, ಜೋರಾಗಿ ಚಪ್ಪಾಳೆ ಹೊಡೆಯುವ ಮುಖಾಂತರ ಈ ಕ್ರೀಡಾ ಜ್ಯೋತಿಯನ್ನ ಉದ್ಘಾಟಿಸಬೇಕೆಂದು ಹಲೋ, ಜೋರಾಗಿ ಚಪ್ಪಾಳೆ ಹೊಡೆದ್ರ ಮುಖಾಂತರ ಕ್ರೀಡಾ ಜ್ಯೋತಿ ಸ್ವೀಕಾರವನ್ನ ಮಾಡಿದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾದ ಸನ್ಮಾನ್ಯ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ವೇದಿಕೆ ಮೇಲೆ ಇದ್ದಂತ ಎಲ್ಲ ಗಣ್ಯಮಾನ್ಯ
ಆನೆಗಂದಿ ಉತ್ಸವದ ಅಂಗವಾಗಿ ನಡೆಯುವ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ಭಾಗವಹಿಸುವ ನಾವುಗಳು ಕ್ರೀಡೆಯ ಹಿರಿಮೆಗಾಗಿ ನಿರ್ಣಾಯಕರ ನಿರ್ಣಯಕ್ಕೆ ಬದ್ಧರಾಗಿ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್.
ಪ್ರಗತಿ ಸ್ಟಾರ್ಟ್. ಈಗ ಮಹಿಳೆಯರು ಯಾವುದರಲ್ಲಿ ಕಡಿಮೆ ಇಲ್ಲ, ಎಲ್ಲ ರಾಷ್ಟ್ರ.
ಬಿಟ್ಟು ನಮ್ಮ ಗಂಗಾವತಿಯಲ್ಲಿ ಒಂದು ಅಕಾಡೆಮಿ ಇದೆ, sports academy, Pragati sports academy ಅಂತ ಹೇಳ್ಬಿಟ್ಟು. ಅಲ್ಲಿ ಎಲ್ಲ ಥರ ಸ್ಪೋರ್ಟ್ಸ್ನ ಟ್ರೈನಿಂಗ್ ಮಾಡ್ತಿರ್ತಾರೆ. ಮಾರ್ಷಲ್ ಆರ್ಟ್ಸ್ ಕಲೆ, ಮಾರ್ಷಲ್ ಆರ್ಟ್ಸ್ ಜೊತೆ ಜಂಪ್ ರೋಪು, ಐಸ್ ಟಾಕ್ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಗೇಮ್ಸ್ ಇದೆ. ಹಾಗೆ ಈ ಬೇರೆ ಸ್ಪೋ ಒಂದು ಲೈಕ್ ನಾರ್ಮಲಾಗಿ ಸ್ಪೋರ್ಟ್ಸ್ ಪ್ರಾಕ್ಟೀಸ್ ಮಾಡೋಕ್ಕಾದ್ರೆ ಈ ಐಸ್ ಟಾಕ್ ಬಗ್ಗೆ ತಿಳಿದು ಬಂತು. ಟ್ರೈನಿಂಗ್ ತೊಗೋಬೇಕು ಅಂದರು ಕಾಶ್ಮೀರಲ್ಲಿ ಫಸ್ಟು ಟೂ ಮಂತ್ಸು. ಅಲ್ಲಿ ಟೂ ಮಂತ್ಸ್ ಇದ್ಬಿಟ್ಟು ಕಾಶ್ಮೀರಲ್ಲಿ ಟ್ರೈನಿಂಗ್ ತೊಗೊಂಡು ಅಲ್ಲಿ ಬರೋ ನ್ಯಾಷನಲ್ಸ್ ಎಲ್ಲ ಆಡಿಬಿಟ್ಟು ಹಾಗೆ ಇಂಟರ್ನ್ಯಾಷನಲ್ ಕೂಡ ಆಡಿದ್ದೀನಿ. World championship forty fourteenth world championship ಇಟಾಲಿಯಲ್ಲಿ. ಮತ್ತು ಇನ್ನೊಂದು ಏನಂದರೆ ಆಲ್ ಓವರ್ ಇಂಡಿಯಾದಿಂದ ಒಬ್ಬಳೇ ಹುಡುಗಿ ಹೋಗಿರೋದು ನಾನು ವರ್ಲ್ಡ್ ಚಾಂಪಿಯನ್ಶಿಪ್ ಇಟಾಲಿಗೆ.
ಹಾಗೂ ಇದಕ್ಕೆಲ್ಲ ಈ ಸಾಧನೆಗೆ ಮುಖ್ಯ ಕಾರಣ ಏನಂದರೆ ನನ್ನ ಪಾಲಕರು, ನನ್ನ ಕೋಚಸ್ಸು, ಅವ್ರಿಗೆಲ್ಲ ನಾನು ತುಂಬ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಕೋಚ್ ಬಂದ್ಬಿಟ್ಟು ರಜಾಕ್ ಸರ್ ಅಂತ ಹೇಳ್ಬಿಟ್ಟು, ಹಾಗೂ ವಿಜಯ್ ಸರ್ ಹಾಗೂ ಚಂದ್ರು ಸರ್ ಅಂತ, ನನ್ನ ತಂದೆ ಮಂಜುನಾಥ್ ಹುಡೇದ್ ಅಂತ ಹೇಳ್ಬಿಟ್ಟು. ಹಾಗೂ ಈ ಗೇಮ್ ಐಸ್ ಸ್ಟಾಕ್ ಕಾಶ್ಮೀರಲ್ಲೇ ಆಡೋಕ್ಕೆ ಭಾಳ ಇದಿದೆ. ಅಂದರೆ ಐಸ್ ಸ್ಟಾಕ್ ಅಂತ ಹೆಸರಲ್ಲೇ ಇದೆ, ಐಸ್ ಅಂದರೆ ಮಂಜು, ಆ ಐಸಲ್ಲಿ ಇದ್ಬಿಟ್ಟು ಆಡ ಆಡೋ ಆಟ ಇದು. ಫಾರ್ಟಿ ಫೈವ್ ಮೀಟರ್ಸ್ ಒಂದು ಕೋರ್ಟ್ ಇರುತ್ತೆ. ನಮ್ಗೆ ಐದು ಕೆ ಜಿ ಇಲ್ಲ ಅಥವಾ ಆರು ಕೆ ಜಿದು ಸ್ಟಾಕ್ ಅಂತ ಹೇಳ್ಬಿಟ್ಟು ವೇಟೆಡ್ ಆರು ಕೆ ಜಿ ವೇಟೆಡ್ ಒಂದು ಸ್ಟಾಕ್ ಕೊಡ್ತಾರೆ. ಅದನ್ನು ಸ್ವಿಂಗ್ ಮಾಡಿಬಿಟ್ಟು ಸ್ಲೈಡ್ ಮಾಡಬೇಕು ಐಸಲ್ಲಿ. ಅಲ್ಲಿ ಕೂಡ ಒಂದು ಅಲ್ಲಿ ಬೇರೆ ಬೇರೆ ವಿಧ ಲೈಕ್ ಗುರಿಗಳನ್ನು ಕೊಡ್ತಾರೆ ಹಿಟ್ ಮಾಡೋಕ್ಕೆ. ಇಲ್ಲಾಂದರೆ ನಿಮ್ಗೆ ಎಕ್ಸಾಂಪಲ್ ಕೊಡ್ಬೇಕಂದ್ರೆ ಒಂದು ಗೋಲಿ ಆಟ, ಗೋ ಇವಾಗ ಒಂದು ಗೋಲಿ ಹೊಡೆದ್ಮೇಲೆ ಆ ಗೋಲಿನ ಹೊರಗೆ ಹಾಕಿ ನಾವು ಗೋಲಿ ನಿಲ್ಲಿಸ್ತೀವಿ, ನಮ್ಮ ಗೋಲಿನ. ಸೇಮ್ ಹಂಗೆ ಇದು ಐಸಲ್ಲಿ ಆಡೋದು ಈ ಆಟ. ಇದು ಖೇಲೋ ಇಂಡಿಯಾದಲ್ಲೂ ಇನ್ಕ್ಲೂಡ್ ಆಗಿದೆ ಗೇಮ್ ವಿಂಟರ್ ಸ್ಪೋರ್ಟ್ಸು. ಅದರಲ್ಲಿ ನಾನು ಎರಡು ಸರಿ ಬ್ರೌನ್ಸ್ ಮೆಡಲ್ ಮಾಡಿದ್ದೀನಿ. ಸೆಕೆಂಡ್ ಖೇಲೋ ಇಂಡಿಯಾದಲ್ಲೂ ಬ್ರೌನ್ಸ್ ಮೆಡಲ್ ಆಗಿದೆ, ಥರ್ಡ್ ಖೇಲೋ ಇಂಡಿಯಾದಲ್ಲೂ ಬ್ರೌನ್ಸ್ ಮೆಡಲ್ ಆಗಿದೆ. ಅಲ್ಲಿ ಬರೋ ನ್ಯಾಷನಲ್ಸ್ ಎಲ್ಲ ನಂದು ಸಿಲ್ವರ್, ಆಲ್ ಓವರ್ ಇಂಡಿಯಾದಲ್ಲಿ ಸಿಲ್ವರ್ ಮೆಡಲ್ ಇದೆ. ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ ಹಾಗೂ ಥರ್ಡ್ ಸ್ಟ್ಯಾಂಡ್. ಹಾಗೂ ಇವತ್ತಿನ ಪ್ರೋಗ್ರಾಮ್ ನನಗೆ ಕರೆದ್ಬಿಟ್ಟು ನನ್ನ ಸಾಧನೆನ ಗುರುತಿಸಿದ ಗುರುತಿಸಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದನ ಹೇಳಕ್ಕೆ ಇಷ್ಟಪಡ್ತೀನಿ. ಹೀಗೆ ಎಲ್ಲ ಕ್ರೀಡಾಪಟುಗಳನ್ನು ಸಪೋರ್ಟ್ ಮಾಡಿ ಹೀಗೆ ಅಂತ ಹೇಳ್ಬಿಟ್ಟು thank you so much.
ಶಾಸಕರು ಸಹೋದರಿ ಪ್ರಗತಿಯವರು, ಸಹೋದರಿ ಅನ್ನೋದಕ್ಕಿಂತ ನನ್ನ ಮಗಳ ವಯಸ್ಸಿರ್ಬೋದು. ಪ್ರಗತಿ ಅಂದ್ರೆ ಒಂದು ಇವತ್ತು ವಿಶೇಷವಾಗಿ ಮಹಿಳಾ ದಿನಾಚರಣೆ. ಈ ಮಹಿಳಾ ದಿನಾಚರಣೆ ಅಂಗವಾಗಿ ನಮ್ಮ ಸ್ಪೋರ್ಟ್ಸ್ ಒಂದು ಆಕ್ಟಿವಿಟೀಸ್ ಅಂದ್ರೆ ಒಂದು ಕ್ರೀಡಾಕೂಟದ ಕಾರ್ಯಕ್ರಮ. ಅದರಲ್ಲಿ ವಿಶೇಷವಾಗಿ ಗಂಗಾವತಿಯಲ್ಲೇ ಹುಟ್ಟಿ ಬೆಳೆದಿರುವಂತ ಒಬ್ಬ ಹೆಣ್ಮಗಳು ಇವತ್ತು ಇಡೀ ನಮ್ಮ ದೇಶದಲ್ಲಿ, ಹೊರ ದೇಶಗಳಲ್ಲೂ ಕೂಡ ಈ ಐಸ್ಟಾಕ್ ಅನ್ನೋ ಕ್ರೀಡಾಕೂಟದಲ್ಲಿ ಸಾಕಷ್ಟು ಹೆಸರು ಮಾಡಿರೋ ಕಾರಣ ನಾವು ನಿನ್ನೆ ಜಿಲ್ಲಾಧಿಕಾರಿಗಳು ನಾವು ಎಲ್ಲರೂ ಕೂಡ ಸಭೆಯಲ್ಲಿ ತೀರ್ಮಾನ ಮಾಡಿದ್ದು ಪ್ರಗತಿಯವರಿಂದಲೇ ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿಸೋಣ, ಅದು ಇಡೀ ಗಂಗಾವತಿ ಜನರಿಗೆ ಒಂದು ಹೆಮ್ಮೆಯ ವಿಷಯ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ತೀರ್ಮಾನ ತಗೊಂಡಿದ್ದು. ಅದರಂತೆ ಇವತ್ತು ಪ್ರಗತಿಯವರು ಉದ್ಘಾಟನೆ ಮಾಡಿದ್ದಾರೆ. ಅದು ವಿಶೇಷವಾಗಿ ಇವತ್ತು ಕೋಇನ್ಸಿಡೆನ್ಸ್ ಅಂದ್ರೆ ಇವತ್ತು ಮಹಿಳಾ ದಿನಾಚರಣೆ ಕೂಡ ಆಗಿರುವಂತಹ ಒಂದು ವಿಶೇಷ. ಹಾಗಾಗಿ ಬಹಳ ನನಗಿದು ಸೂಕ್ತ ಅನಿಸಿದ್ದು. ಇವತ್ತಿನ ಎಲ್ಲ ನಮ್ಮ ಅಧಿಕಾರಿ ಮಿತ್ರರೆಲ್ಲರೂ ಕೂಡ ವಿಶೇಷವಾಗಿ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಅವರು ಬಹಳಷ್ಟು ಮುತುವರ್ಜಿ ವಹಿಸಿ, ಯಾಕಂದ್ರೆ ಬಹಳ ಹದಿನೈದು ದಿವಸದ ಕಾಲದಲ್ಲಿ ನಾವು ಈ ಆನೆಗೊಂದಿ ಉತ್ಸವ ಮಾಡಲೇಬೇಕು ಅಂತೇಳಿ ಇಡೀ ಸರ್ಕಾರನೇ ತೀರ್ಮಾನ ಮಾಡಿರೋ ಕಾರಣ ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಹೇಗೆ ಮಾಡೋದಿಷ್ಟೆಲ್ಲ ಕಡಿಮೆ ಸಮಯ ಇದೆ ಅಂತ ನಾನು ಅನ್ಕೊಂಡಿದ್ದೆ. ಆದರೆ ಜಿಲ್ಲಾಧಿಕಾರಿಗಳು ಮತ್ತು ಅಸಿಸ್ಟೆಂಟ್ ಕಮಿಷನರು ಎಲ್ಲ ಅಧಿಕಾರಿಗಳು ತುಂಬಾ ಮುತುವರ್ಜಿ ವಹಿಸಿ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದಾರೆ.
ಬಂಧುಗಳೇ, ಈ ಸಮಯದಲ್ಲಿ ನಾನು ಹೆಚ್ಚಾಗಿ ಮಾತಾಡೋದಕ್ಕಿಂತ ಕೂಡ ಬರುವಂತ ದಿವಸಗಳಲ್ಲಿ ತಾವೇ ಈ ನಾಲ್ಕು ದಿನ ನೋಡ್ತೀರಿ ಕಾರ್ಯಕ್ರಮಗಳು. ಸುಮಾರು ಇವತ್ತು ನಾವು ಇವತ್ತು ಮತ್ತು ನಾಳೆ ಸಾಕಷ್ಟು ಈಗಾಗಲೇ ನಮ್ಮ ಎ ಸಿ ಅವರು ಹೇಳಿದ್ದಾರೆ, ಕುಸ್ತಿ, ಕಬಡ್ಡಿಗಳು ಮತ್ತು ಅಂಗವಿಕಲರಿಗೆ ಸಂಬಂಧಪಟ್ಟ ಅವರು ಕಬಡ್ಡಿ ಆಡುವಂಥ ಒಂದು ವಿಚಾರ, ಹ್ಯಾಂಡ್ಬಾಲ್ ಆಗಿರ್ಬೋದು, ಬಾಲ್ ಬ್ಯಾಡ್ಮಿಂಟನ್ನು ಮತ್ತು ಆನೆಗುಂದಿ ಗ್ರಾಮದ ಎಲ್ಲ ಇಡೀ ಮನೆ ಮನೆಯ ಮುಂದೆ ಕೂಡ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆಯನ್ನ ಮಾಡೋದ್ರ ಮೂಲಕ ಅವ್ರಿಗೂ ಬಹುಮಾನ ವಿತರಣೆ ಕೊಡುವಂತ ಒಂದು ವಿಚಾರ ಮತ್ತು ಮ್ಯಾರಥಾನ್ ಮತ್ತು ಹಗ್ಗ ಜಗ್ಗಾಟ, ಸುಮಾರು ಈ ರೀತಿ ಬಹಳಷ್ಟು ಕ್ರೀಡೆಗಳು ಇವತ್ತು ಮತ್ತು ನಾಳೆ. ನಾನು ನಿಮ್ಮ ಮಧ್ಯದಲ್ಲೇ ಇದ್ದು ಇಲ್ಲೇ ಓಡಾಟ ಮಾಡ್ತಾ ನಾನು ಕೂಡ ನಿಮ್ಮ ಜೊತೆಯಲ್ಲೇ ಒಬ್ಬ ನಮ್ಮ ಗಂಗಾವತಿ ಒಬ್ಬ ಪ್ರಜೆಯಾಗಿ ನಾನು ಕೂಡ ತುಂಬಾ ಆನಂದವಾಗಿ ನಾನು ಪಾಲ್ಗೊಳ್ತೀನಿ. ವಿಶೇಷವಾಗಿ ಹಂಪಿ ಉತ್ಸವದ ಬಗ್ಗೆ ನಮ್ಮ ಪ್ರಾಸ್ತಾವಿಕವಾಗಿ ಮಾತಾಡುವಂಥ ಸಂದರ್ಭದಲ್ಲಿ ಕೆಲವೊಬ್ಬರು ಹೇಳ್ತಾ ಇದ್ರು, ನಾನು ಐದುನೂರನೇ ವರ್ಷದ ಶ್ರೀಕೃಷ್ಣದೇವರಾಯರ ಒಂದು ಉತ್ಸವನ್ನ ಇಡೀ ನಮ್ಮ ಹಂಪಿಯಲ್ಲಿ ಇಪ್ಪತ್ತೈದು ಲಕ್ಷ ಜನರು ಮೂರು ದಿವಸಗಳಲ್ಲಿ ಪಾಲ್ಗೊಂಡಿದ್ದು ಇಡೀ ಪ್ರಪಂಚದಲ್ಲೇ ಒಂದು ರೆಕಾರ್ಡ್ ಆಗಿತ್ತು ಬಂಧುಗಳೇ. ಅದು ಅದು ಒಂದು ವಿಶ್ವ ದಾಖಲೆ ಉತ್ಸವ ಅನ್ನೋ ರೀತಿಯಲ್ಲಿ ಆಗಿತ್ತು. ಜೊತೆಗೆ ಆ ಒಂದು ಕಾರ್ಯಕ್ರಮ ಕೇವಲ ಹಂಪಿಗೆ ನಾನು ಸೀಮಿತ ಮಾಡಿದೆ. ಡೆಲ್ಲಿಯಲ್ಲಿ, ಮುಂಬೈಯಲ್ಲಿ, ಕಲ್ಕತ್ತಾ ಮಹಾನಗರಗಳಲ್ಲಿ ಕೂಡ ಹಂಪಿ ಉತ್ಸವನ ಆಚರಣೆ ನಾನು ಮಾಡೋದ್ರ ಜೊತೆಗೆ ವಿದೇಶಗಳಲ್ಲಿ ಅಂದ್ರೆ America, London, France, Switzerland, Brazil ಈ ರೀತಿ ಹಲವಾರು ದೇಶಗಳಲ್ಲೂ ಕೂಡ ಹಂಪಿ ಬಗ್ಗೆ ನಾನು ಪ್ರಚಾರ ಮಾಡಿ ಹಂಪಿ ಒಂದು ವೈಭವ ಹೇಗಿತ್ತು ಅನ್ನೋದ್ರ ಬಗ್ಗೆ ಕೂಡ ಪ್ರಚಾರ ಮಾಡಿದ್ದು ನನ್ನ ಜೀವನದಲ್ಲಿ ಆ ಭಗವಂತ ನನಗೆ ಆ ಸಮಯದಲ್ಲಿ ಕೊಟ್ಟಿರುವಂಥ ಒಂದು ಅವಕಾಶ. ಇವತ್ತು ನಾನು ಇದೇ ಭಾಗದ ಶಾಸಕನಾಗಿ ಇವತ್ತು ಆನೆಗೊಂದಿ ಉತ್ಸವ ನಾನು ಮಾಡ್ತಾ ಇರೋದು ನಿಜವಾಗ್ಲೂ ಕೂಡ ನನ್ನ ಪೂರ್ವಜನ್ಮದ ಪುಣ್ಯ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ನಾನು ಇವತ್ತು ನಾಳೆ ಈ ಕ್ರೀಡಾಕೂಟಗಳಾದ್ಮೇಲೆ ಮತ್ತು ಹತ್ತನೇ ತಾರೀಕು ಎಲ್ಲ ಕೂಡ ನಾವು ಸಾಕಷ್ಟು ಕಾರ್ಯಕ್ರಮ ಮಾಡಿಕೊಳ್ಳೋಣ. ಹನ್ನೊಂದು ಮತ್ತು ಹನ್ನೆರಡು ಮುಖ್ಯ ವೇದಿಕೆಗಳು, ಅಂದ್ರೆ ಮುಖ್ಯ ವೇದಿಕೆಗೆ ಈ ಭಾಗದ ಒಂದು ಜನಪ್ರಿಯ ಶಾಸಕರಾಗಿ, ಸಚಿವರಾಗಿ, ರಾಜಮನೆತನದವರಾಗಿದ್ದು ಬಹಳ ಒಂದು ಸಾಮಾನ್ಯ ಮನುಷ್ಯರಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯನಂತೆ ರಾಜ ಕುಟುಂಬ ಅನ್ನುವಂಥ ಒಂದು ಗರ್ವ, ಅಹಂಕಾರ ಇಲ್ಲದಾಗೇನೆ ಬದುಕಿರುವಂತ ಶ್ರೀರಂಗ ದೇವರಾಯಲು, ರಾಜ ಶ್ರೀರಂಗ ದೇವರಾಯಲು ಅವರ ಹೆಸರನ್ನ ಮುಖ್ಯ ವೇದಿಕೆಗೆ ನಾವು ಹೆಸರಿಟ್ಟಿರುವಂತ ಒಂದು ವಿಷಯ. ಜೊತೆಗೆ ಇವತ್ತು ಪುರಾಣಗಳಲ್ಲಿ ಆ ತಾಯಿ ಶಬರಿ, ಇವತ್ತು ಏನು ನಾವು ರಾಮಾಯಣದಲ್ಲಿ ನಾವು ಶಬರಿಯನ್ನ ನಾವು ನೆನೆಸ್ತೀವೋ ಆ ತಾಯಿ ಶಬರಿಯನ್ನ ಆನೆಗೊಂದು ಗ್ರಾಮದ ವೇದಿಕೆಗೆ ಹೆಸರಿಟ್ಟಿರುವಂತ ಒಂದು ನಿರ್ಣಯ. ಜೊತೆಗೆ ಕಾರ್ಯಕ್ರಮದಲ್ಲಿ ಸುಮಾರು ಕಲಾವಿದರಂದ್ರೆ ಧ್ರುವ ಸರ್ಜಾ ಅವರು ಹನ್ನೊಂದನೇ ತಾರೀಕು ಸಂಜೆ ಬರ್ತಾರೆ. ಅವರು ಕೇವಲ ಬಂದು ಒಂದು ಗೆಸ್ಟ್ ಆಗಿ ಅಟೆಂಡ್ ಮಾಡೋದು ಮಾತ್ರ ಅಲ್ಲ, ಹನುಮಂತನ ಒಂದು ಭಕ್ತಿಗೀತೆಗೆ ಅವರು ನೃತ್ಯವನ್ನು ಕೂಡ ವೇದಿಕೆ ಮೇಲೆ ಆಡೋದ್ರ ಜೊತೆಗೆ ಅವರು ಸಿನಿಮಾಗೆ ಸಂಬಂಧಪಟ್ಟ ಕೆಲವೊಂದು ನೃತ್ಯಗಳನ್ನು ಮಾಡೋದ್ರ ಜೊತೆಗೆ ನಮ್ಮೆಲ್ಲರನ್ನೂ ಕೂಡ ರಂಜಿಸ್ತಾರೆ. ಹಂಸಲೇಖ ಅವರು ಸುಮಾರು ಎರಡು ತಾಸು ಅವರು ಕಾರ್ಯಕ್ರಮಗಳನ್ನ ರೂಪಿಸಿಕೊಂಡಿದ್ದಾರೆ. ರಾಮಾಯಣ ಮತ್ತು ನಮ್ಮ ವಿಜಯನಗರದ ವೈಭವ, ವಿದ್ಯಾರಣ್ಯರ ಹಕ್ಕಬುಕ್ಕರ ವೈಭವದ ಬಗ್ಗೆ ಮತ್ತು ಆ ತಾಯಿ ಪಾರ್ವತಿ ಏನು ಪಂಪಾದೇವಿ ಹೆಸರಲ್ಲಿ ಇಲ್ಲಿ ಬಂದು ಅವರು ತಪಸ್ಸನ್ನ ಮಾಡಿ ಶಿವನ ಒಲಿಸಿ ಮದುವೆ ನಿಶ್ಚಿತಾರ್ಥ ಆಗಿರುವಂತಹ ಒಂದು ಪುಣ್ಯಕ್ಷೇತ್ರ ಇದು. ಹಾಗಾಗಿ ರಾಮಾಯಣ ಮತ್ತು ಪಂಪ, ಸ್ಕಂದ ಪುರಾಣ ಇವತ್ತು ಮತ್ತು ನಮ್ಮ ಶಿವಪುರಾಣದಲ್ಲಿ ಬರುವಂಥ ಕೆಲವೊಂದು ಘಟನೆಗಳು ಮತ್ತು ಚಾರಿತ್ರಿಕವಾಗಿ ವಿದ್ಯಾರಣ್ಯರು ಹಕ್ಕಬುಕ್ಕರ ಎಲ್ಲ ಕಾರ್ಯಕ್ರಮಗಳನ್ನ ಒಳಗೊಂಡ ಒಂದು ಕಥಾ ನೃತ್ಯ ರೂಪಕ ಕಾರ್ಯಕ್ರಮವನ್ನ ಹಂಸಲೇಖ ಅವರು ರೂಪಿಸಿದ್ದಾರೆ. ಜೊತೆಗೆ ಅವರು ಸಾಕಷ್ಟು ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದಾರೆ. ಸಾಕಷ್ಟು ಸಿನಿಮಾ ಕಲಾವಿದರು ಆಶಿಕಾ ರಂಗನಾಥ್ ಅವರಾಗಿರ್ಬೋದು, ಮೇಘಾ ಶೆಟ್ಟಿ ಅವರಾಗಿರ್ಬೋದು, ಅವರು ಕೂಡ ಬಂದು ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡುವಂತ ಒಂದು ವಿಷಯ ಆಗಿರ್ಬೋದು. ಮತ್ತು ಎರಡನೇ ದಿನ ಶ್ರೀಮುರಳಿ ಅವರು, ಅರ್ಜುನ್ ಜನ್ಯ ಅವರು, ಜೊತೆಗೆ ಸಾಕಷ್ಟು ಭರತನಾಟ್ಯ, ಕೂಚಿಪುಡಿ ಒಂದು ಕಾರ್ಯಕ್ರಮಗಳಾಗಿರ್ಬೋದು, ಮಂಗ್ಲಿಯವರಾಗಿರ್ಬೋದು, ಇವತ್ತು ಸಾಕಷ್ಟು ಹೆಸರಾಂತ ಸಿನಿಮಾ ಗಾಯಕರು, ಕಲಾವಿದರು ಎಲ್ಲರೂ ಕೂಡ ಬಂದು ಇವತ್ತು ನಮ್ಮೆಲ್ಲರನ್ನ ಕೂಡ ಈ ಭಾಗದ ಜನರಿಗೆ ಇವತ್ತು ಉತ್ಸವ ಅಂತಂದ್ರೆ ಯಾಕೆ ಈ ಉತ್ಸವಗಳನ್ನ ಮಾಡೋದು ಅಂತಂದ್ರೆ ನಮ್ಮ ಗತಕಾಲದ ವೈಭವನ್ನ ಮರುಕಳಿಸುವಂತ ಒಂದು ರೀತಿಯಲ್ಲಿ ಇಂದಿನ ಯುವ ಪೀಳಿಗೆಗೆ ಮತ್ತು ಜಗತ್ತಿಗೆ ನಮ್ಮ ಈ ಒಂದು ಭಾಗ ಹೇಗಿತ್ತು ಐನೂರು ಆರ್ನೂರು ವರ್ಷಗಳ ಹಿಂದೆ ಅನ್ನೋದನ್ನ ಇವತ್ತು ಇಂದಿನ ಯುವ ಪೀಳಿಗೆಗೆ ತಿಳಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನದಲ್ಲಿ ಒಂದು ಭಾಗನೇ ಈ ಉತ್ಸವ. ಹಾಗಾಗಿ ಇದು ಜನೋತ್ಸವವಾಗಿ ವಿಶೇಷವಾಗಿ ನಮ್ಮ ಆನೆಗೊಂದಿ ಗ್ರಾಮದ ಇಲ್ಲಿರುವಂತಹ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಗ್ರಾಮದ ಜನರು ಎಲ್ಲರೂ ಕೂಡ ನೀವು ನಿಮ್ಮ ಮನೆ ಉತ್ಸವ ಅಂತೇಳಿ ಇದರಲ್ಲಿ ಪಾಲ್ಗೊಂಡು ಬರೋ ಇಡೀ ಕರ್ನಾಟಕ ರಾಜ್ಯ ಆಗಿರ್ಬೋದು, ಹೊರದೇಶದಿಂದ ಕೂಡ ದೇಶ ವಿದೇಶಗಳಿಂದ ಬರುವಂತ ಅತಿಥಿಗಳಿಗೆ ನಮ್ಮವರೇ ಅಂತೇಳಿ ನಾವೆಲ್ಲರೂ ಕೂಡ ಗೌರವಪೂರ್ವಕವಾಗಿ ಅವ್ರ ಜೊತೆ ನಾವು ಒಳ್ಳೆ ಸ್ವಾಗತವನ್ನು ಕೊಡೋದ್ರ ಮೂಲಕ ಈ ಒಂದು ಉತ್ಸವವನ್ನ ನಾವು ಜನೋತ್ಸವವಾಗಿ ವಿಜೃಂಭಣೆಯಿಂದ ಇದನ್ನ ನಾವು ಮಾಡಬೇಕು ಅಂತೇಳಿ ಮನವಿ ಮಾಡಿಕೊಂಡು ಈ ಸಂದರ್ಭದಲ್ಲಿ ಎರಡು ಮಾತು ಮಾತಾಡೋದಕ್ಕೆ ಅವಕಾಶ.
ಸರ್ ಹಾಕ್ತೀನಿ ಸರ್, ಹಾಕ್ ನಾಲ್ಕು ಈಗಲೇ ಈಗಲೇ ಹಾಕ್ತೀನಿ. ಐದು ಐದು ನಿಮಿಷ ಹಾಕ್ತೀನಿ.
Sir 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 madam ಅವ್ರನ್ನ ಕರೀರಿ, ಮೇಡಮ್ ಅವ್ರನ್ನ ಕರೀರಿ ಸರ್. ಮಹಿಳಾ ದಿನ ಇವತ್ತು, ಮಹಿಳಾ ದಿನ, ಮಹಿಳಾ ದಿನ ಇವತ್ತು. ಬರ್ರಿ ಮೇಡಮ್ ಅವರೇ, ಮುಂದಕ್ಕೆ ಬನ್ನಿ. ಇಲ್ಲೇ ಕಾಣುತ್ತೆ ಕಾಣುತ್ತೆ ಸರ್, ಮುಖ ಕಾಣೋದಿಲ್ಲ ಸರ್, ಇನ್ನೊಂದ್ ಸ್ವಲ್ಪ ಮುಂದಕ್ಕೆ
ಮೇಲೆ ಎತ್ತೋ, ನೀ ಎತ್ತೋ ಮೇಲೆ.
ಸರ್ವಿಸ್ ಮಾಡ್ಬೇಕಲ್ಲ. ಏ ಇಲ್ಲ, ಏ ನಿಂದ್ರ ತಮ್ಮ ನೀನ.